ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಕಷ್ಟನೇ ಪಟ್ವಿ, ಇನ್ನು ಹಂಗೋ ಹಿಂಗೋ ಮಾಡಿ ಒಂದು ಸೈಟ್ ಅಂತ ತೊಗೊಂಡ್ವಿ. ಈ ಲೈಫ್ನ ನಾನು ನೋಡೋಕ್ಕಾಗ್ತಿರ್ಲಿಲ್ಲ. ಸೊ ಆದಷ್ಟು ಬೇಗನೆ ದೇವ್ರು ನನ್ನ ಕೈ ಹಿಡ್ದ ಅಂತ ಹೇಳ್ಬೋದು. ಯಾಕೆಂದರೆ ಅನಿಸ್ಬಿಟ್ಟಿದೆ ನನಗೆ ಮನೆ ಕಟ್ಟಬೇಕು ನಾನು. ಯಾಕಂದರೆ ನಮಗೆ ಸಾಲ ಮಾಡೋದಕ್ಕಾಗಲಿ, ಲೋನ್ ತೊಗೊಂಡು ಇ ಎಮ್ ಐ ಕಟ್ಟೋಕ್ಕಾಗಲಿ ನಮ್ಗೆ ಇಷ್ಟ ಇರಲಿಲ್ಲ. ಯಾಕಂದರೆ ನಂಗೆ ಪರ್ಸ್ನಲಿ ನಂಗೆ ಕಮಿಟ್ಮೆಂಟ್ ಮಾಡಿಕೊಂಡು ಅದನ್ನೆಲ್ಲ ಬರ್ಡನ್ ಮಾಡಿಕೊಂಡು ನಂಗೆ ನಂಗೆ ಲೈಫ್ ಲೀಡ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಫೈನಲಿ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇನ್ನು ನೆಕ್ಸ್ಟು ವೀಡಿಯೋಸ್ನೆಲ್ಲ ನಾನು ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತೀನಿ. ಈ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು, ಮಾಡಿದ್ದೀನಿ. Thank ಎಲ್ಲರಿಗೂ ನಾನು ಒಂದು ಮಾತು ಹೇಳ್ತೀನಿ, ನಿಮ್ಮಲ್ಲಿ ಒಳ್ಳೆತನ ಇದ್ದರೆ ತುಳಿಯೋರು, ಮಾತಾಡೋರು, ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡೋರು, ನಿಮ್ಮ ಬಗ್ಗೆ ಕೆಟ್ಟದ್ದು ಮಾತಾಡೋರು, ಅವ್ರು ಸಾವಿರ ಮಾತಾಡ್ಕೊಳ್ಳಿ, ಬಟ್ ಒನ್ ಡೇ ಅನ್ನೋದು ನಿಮ್ಗೆ ಬರುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತೊಂದು ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು. ಏನು ವಿಷಯ ಅಂದರೆ, ಸ್ಟಾರ್ಟಿಂಗಲ್ಲಿ ನಿಮಗೆಲ್ಲ ವಿಚಾರನೂ ಗೊತ್ತು. ಯಾಕೆ ಅಂದರೆ ನಮ್ಮ ತಂದೆ ಮನೆಯಿಂದ ನನ್ನನ್ನು ಬೀಗ ಹಾಕಿ ಆಚೆ ಕಳಿಸಿದ್ರು. ಆ್ಯಂಡ್ ಆಮೇಲೆ ನಮ್ಮ ಅತ್ತೆ ಮನೇಲೂ ಅಷ್ಟೇ ನನ್ನನ್ನು ಯಾರು ಬಾ ಅಂತ ಕರೀದೆ ಹೋದರು. ನನ್ನ ಗಂಡ ಹೋಗಿ ಲಕ್ಷ್ಮಿ ಕರ್ಕೊಂಬರ್ತೀನಿ ಅಂತ ಅಂದಾಗ ನಮ್ಮ ಮನೆಗೆ ಬೇಡ ಅಂತ ಅಂದರು. ಸೊ ಆ ಟೈಮಲ್ಲಿ ನಮಗೆ ಲೀಲಾಂಟಿ ಬೀದಿಲಿ ನಿಂತಿದ್ದೆ ಆಚೆ. ಸೊ ಅವರು ಒಬ್ಬನೇ ಗಂಡ್ಮಗ ಇರೋದು. ಕೆಲವೊಬ್ಬರು ಹೇಳೋದನ್ನು ನಾನು ಕೇಳಿದ್ದೀನಿ, ಎಣ್ಣೆ ತಿಲ್ಲದೆ ಇರೋರ್ಗೆ ಹೆಣ್ಣಿನ ಕಷ್ಟ ಅರ್ಥ ಆಗಲ್ಲ ಅಂತೆ. ಆದರೆ ಆ ಆಂಟಿಗೆ ಒಬ್ಬನೇ ಮಗ. ಸೊ ಅವರು ಬೀದಿಲಿ ಯಾಕೆ ನಿಂತಿದ್ಯಾ ಬಾ ಅಂತ ಕರೆದು ನನ್ನನ್ನು ಮೂರು ದಿವಸ ಬೀಗ ಬಂದು ಮಾಡಿ ಅವ್ರ ಅಕ್ಕ ತಂಗಿರ ಮನೆಗೆ ಹೋದಾಗ ನನ್ನನ್ನು ಮೂರು ದಿವಸ ಅವ್ರ ಮನೇಲಿ ಇರಿಸ್ಕೊಂಡ್ರು. ಯಾಕಂದರೆ ಆಂಟಿನೂ ಅಮ್ಮನೂ ತುಂಬ ಕ್ಲೋಸು. ಸೊ ಆ ಆಂಟಿಗೆ ನನ್ನ ಲೈಫ್ ಹಿಸ್ಟ್ರಿನೇ ಗೊತ್ತು. ಸೊ ಆ ಆಂಟಿಗೆ ನಮ್ಮ ಕಷ್ಟ ಸುಖ ನಮ್ಮ ಜೀವನ ಎಲ್ಲ ಗೊತ್ತು. ಅವ್ರ ಮನೇಲಿ ಮೂರು ದಿವಸ ಇರಿಸ್ಕೊಂಡ್ರು. ಅವತ್ತು ನಮ್ಮ ಫ್ಯಾಮಿಲಿಯವರಾಗಲಿ ಅಥವಾ ಕಿರಣನ ಫ್ಯಾಮಿಲಿಯವರಾಗಲಿ ಯಾರೂ ನಮ್ಮ ಸಹಾಯಕ್ಕೆ ಬರಲಿಲ್ಲ. ಸೊ ಆ ಆಂಟಿ ನನಗೆ ಮೂರು ದಿವಸ ಜಾಗ ಕೊಟ್ಟು ನನ್ನನ್ನು ಇರಿಸ್ಕೊಂಡು ನನ್ನನ್ನು ನೋಡ್ಕೊಂಡಿದ್ದಾರೆ ಒಬ್ಬ ಮಗಳ ಥರ. ಸೊ ಯಾಕೆ ಈ ಮಾತು ಹೇಳ್ದೆ ಅಂದರೆ, ಕೆಲವೊಬ್ಬರು ಆ ಟೈಮಲ್ಲಿ ನಾನು ನನ್ನ ಆಚೆ ಬಂದಮೇಲೆ ಇವಳ ಹತ್ರ ಏನೂ ಇಲ್ಲ, ಇವಳು ಬೇಡ, ಇವಳನ್ನೆಲ್ಲ ಹತ್ರಕ್ಕೆ ಹಾಕೋಬಿಟ್ರೆ ನಮ್ಮೆದೆ ಮೇಲೆ ಬಿದ್ದುಬಿಡ್ತಾಳೋ, ಇವಳೇನೂ ಇಲ್ಲ ಎಲ್ಲ ಕಳ್ಕೊಂಬರ್ತಾವಳೆ, ಇವಳನ್ನೆಲ್ಲಿ ನಾವು ಹತ್ರಕ್ಕೆ ಹಾಕ್ಕೊಂಡ್ರೆ ನಮಗೆ ಬರ್ಡನ್ ಆಗಿಬಿಡ್ತಾಳೋ, ಅಥವಾ ಇವಳನ್ನ ಸೇರಿಸೋದ್ರಿಂದ ನಮಗೆ ಒಂದು ಅವ್ರಿಗೆ ನನ್ನ ಮೇಲಿದ್ದಿದ್ದ ಕೋಪ ಎಲ್ಲ ಆ ಟೈಮಲ್ಲಿ ತೋರ್ಸೋಕ್ಕೆ ಶುರು ಮಾಡಿದ್ರು. ನನ್ನನ್ನು ಕಿರಣ್ ಅವ್ರ ಮನೆಯವ್ರು ನಮ್ಮ ಮನೆಗೆ ಬೇಡ ಇವಳು ಅಂದರು. ನಾನು ಲೈನಲ್ಲೇ ಇದ್ದೆ ಕಿರಣ ಮಾತಾಡಿದಾಗ. ಸೊ ಅವರಮ್ಮ ನಮ್ಮ ಮನೆಗೆ ಮಾತ್ರ ಕರ್ಕೊಬರ್ಬೇಡಪ್ಪ ಅಂದರು.
ಸೊ ಆ ಟೈಮಲ್ಲಿ ನಾನು ಏನು ಮಾಡೋದು ಅನ್ನೋದೇ ಗೊತ್ತಾಗಲಿಲ್ಲ. ಅಪ್ಪನ ಮನೇಲಿ ಬೀಗ, ನನ್ನ ತಾಯಿ ತೀರೋಗಿದ್ದಾರೆ. ಸೊ ಅತ್ತೆ ಮನೇಲಿ ಜಾಗನೇ ಕೊಡದೆ ಹೋದರು. ಸೊ ಇವತ್ತು ಬರ್ತಾರೆ ಅಷ್ಟೇ. ನಾನು ನಮ್ಮಮ್ಮ ನಂಗೆ ಹೇಳ್ಕೊಟ್ಟಿದ್ದಾರೆ, ಶತ್ರುನು ಪ್ರೀತಿಸೋದು ಕಲಿ ಅಂತ. ಸೊ ಹಾಗಾಗಿ ನಾನು ಅದನ್ನೆಲ್ಲ ಮ್ಯಾಟ್ರಿಗೆ ಇಟ್ಕೊಳ್ಳಲ್ಲ. ಯಾಕೆ ನಾನು ಈ ಟೈಮಲ್ಲಿ ರೀಕಾಲ್ ಮಾಡ್ತಾಯಿದ್ದೀನಿ ಅಂದರೆ, ನೀವೆಲ್ಲ ಸ್ಟಾರ್ಟಿಂಗಲ್ಲಿ ಒಂದು ಮೆಸೇಜಸ್ ಮಾಡ್ತಾಯಿದ್ರಿ, ಅಕ್ಕ ನಿಮ್ಮಲ್ಲಿ ಒಳ್ಳೆತನ ಇದ್ದರೆ ನಿಮ್ಗೆ ಯಾರ್ಯಾರು ಮೋಸ ಮಾಡಿದಾರೋ ಅವ್ರು ನಿಮ್ಮ ಹತ್ರ ಬರ್ತಾರೆ, ನಿಮ್ಮನ್ನು ಯಾರು ಇವತ್ತು ಬೇಡ ಅಂದಿದ್ದಾರೆ ಅವರೇ ನಿಮ್ಮ ಹತ್ರ ಬರ್ತಾರೆ ಅಂತ ಹೇಳಿದ್ರಿ. ಆ್ಯಂಡ್ ಇನ್ನೂ ಒಂದು ವಿಚಾರ ಏನು ಅಂದರೆ, ನಾನು ರಾಮನಗರಕ್ಕೆ ಹೋದಾಗ ಸೊ ಅಂಥ ಕಷ್ಟದ ಟೈಮಲ್ಲಿ ಬಾಡಿಗೆ ಮನೆಯಲ್ಲಿದ್ದು ಸೊ ಮತ್ತೆ ಎಲ್ಲನೂ ಸಂಪಾದನೆ ಮಾಡಿ ನಾವು ಯಾವತ್ತೋ ಕೊಟ್ಟಿದ್ದು ಅಡ್ವಾನ್ಸನ್ ಸೈಟ್ಗೆ ದುಡ್ಡು ಹಂಚಿ ಸೈಟ್ ಅಂತ ತೊಗೊಂಡ್ವಿ. ಅದೊಂದೇ ನಮ್ಮದು ಅಂತ ಅವತ್ತಿದ್ದಿದ್ದು, ಮಿಕ್ಕಿದ್ದು ಎಲ್ಲನೂ ವಾಶ್ ಔಟ್ ಆಗೋಯ್ತು. ನಾನು ಸಂಪಾದನೆ ಮಾಡಿದ್ದು, ನಾನು ಕಟ್ಟಿದ ಮನೆ, ಆ್ಯಂಡ್ ನನ್ನವರು ಅಂದ್ಕೊಂಡವರೆಲ್ಲ ದೂರ ಆಗೋದ್ರು. ನನ್ನ ಫ್ರೆಂಡ್ಸು, ಫ್ಯಾಮಿಲೀಸು, ಕಿರಣನ ಕಡೆ ಫ್ರೆಂಡ್ಸು, ಅವ್ರ ಫ್ಯಾಮಿಲೀಸು, ನೋ ಬಡಿ ನೀವು ಬದುಕಿದ್ದೀರಾ ಸತ್ತಿದ್ದೀರಾ ಅಂತ ಯಾರೂ ಬಂದು ನಮ್ಮನ್ನು ಮನೇಲಿ ನೋಡಲಿಲ್ಲ. ಸೊ ಅಲ್ಲೆಲ್ಲ ತುಂಬ ಲೈಫಲ್ಲಿ ಅನುಭವಿಸ್ಬಾರ್ದಿರೋ ನೋವೆಲ್ಲ ಅಲ್ಲಿ ಅನುಭವಿಸ್ಬಿಟ್ವಿ, ಪಡಬಾರ್ದು ಕಷ್ಟನೇ ಪಟ್ವಿ. ಇನ್ನು ಹಂಗೋ ಹಿಂಗೋ ಮಾಡಿ ಒಂದು ಸೈಟ್ ಅಂತ ತೊಗೊಂಡ್ವಿ. ಸೊ ಎಷ್ಟೊಂದು ಜನ ಆಡ್ಕೊಂಡ್ರು, ನಕ್ಕಿದ್ರು, ಇವಳಿಗೆ ಸರಿಯಾಗಾಯಿತು ಅಂದರು. ಸೊ ಪ್ರತಿ ಸಲ ನಾನು ದೇವ್ರನ್ನ ಕೇಳ್ಕೊತಿದ್ದಿದ್ದು ಒಂದೇ, ನನ್ನಲ್ಲಿ ಒಳ್ಳೆತನ ಅನ್ನೋದಿದ್ದರೆ, ನನ್ನ ಮನಸ್ಸು ಶುದ್ಧವಾಗಿದ್ದರೆ, ನನ್ನಲ್ಲಿ ಅಸೂಯೆ, ನನ್ನಲ್ಲಿ ಕೆಟ್ಟತನ ಅನ್ನೋದಿಲ್ಲ ಅಂದರೆ ನೀನು ಕಾಪಾಡ್ತೀಯ. ಅದೊಂದು ನಂಗೆ ಹೋಪ್ಸ್ ಇತ್ತು. ಯಾಕಂದರೆ ನಾನೇನು ಅಂತ ನನಗೆ ಗೊತ್ತಿದ್ದ ಮೇಲೆ, ನನ್ನಲ್ಲಿ ಕೆಟ್ಟತನ ಇಲ್ಲ ಅನ್ನೋದು ನನಗೆ ಗೊತ್ತಿದ್ದ ಮೇಲೆ, ಸೊ ಯಾರೋ ಹೇಳೋ ಮಾತಿಗೆ ತಲೆ ಕೊಡೋದ್ರಲ್ಲಿ ನನಗೆ ಅರ್ಥ ಇಲ್ಲ ಅಂತ ಅನ್ನಿಸ್ತು. ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಮತ್ತೆ ಮತ್ತೆ ಅದನ್ನೇ ಹೇಳ್ತಾಳೆ ಅಂತ ಅಂದ್ಕೋಬೇಡಿ. ಇವತ್ತಿನ ಈ ಸ್ಟೇಜಿಗೆ ಬರೋಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ನಾನು ನನ್ನ ಗಂಡ ಸೈಟ್ ತೊಗೊಂಡಾಗೂ ಯಾರೂ ಬಂದು ಹತ್ತು ರೂಪಾಯಿ ಕೊಡದೆ ಹೋದರು. ಆ್ಯಂಡ್ ನಾನು ನನ್ನ ಗಂಡ ಅಂಗಡಿ ಕಟ್ಟೋಣ ಅಂತ ನಿಮ್ಗೆ ಹೋದ ವೀಡಿಯೋದಲ್ಲಿ ಹೇಳಿದ್ವಲ್ಲ, ಹೋದಾಗೂ ಅಷ್ಟೇ ಯಾರೂ ನಮಗೆ ಸಹಾಯ ಇಲ್ಲ. ಸಹಾಯ ಅನ್ನೋದಕ್ಕಿಂತ ಪ್ರೀತಿ ವಿಶ್ವಾಸದಿಂದ ಯಾರೂ ನಮ್ಮ ಹತ್ರ ಬಂದವರೇ ಇಲ್ಲ. ಓ ಅದಾದಮೇಲೆ ನನಗೆ ಈ ಮನೆ ರೆಂಟ್ ಮನೇಲಿರೋದು, ಈ ಮನೆಯಲ್ಲಿ ನನಗೆ ಸಾಕಷ್ಟು ನೋವಾಯಿತು, ಆ್ಯಂಡ್ ಸಾಕಷ್ಟು ಬೇಜಾರು ಕೂಡ ಆಯಿತು ನನಗೆ. ಸೊ ನಾನು ಕಿರಣಗೆ ಒಂದು ಮಾತು ಹೇಳಿದ್ದೆ, ನನ್ನ ಯಾವಾಗ ಮನೇಲಿ ಬೀಗ ಹಾಕಿ ಅವರಮ್ಮ ನನ್ನನ್ನು ಮನೆಗೆ ಬೇಡ ಅಂತ ಯಾವಾಗ ಅಂದರು, ಆವಾಗ ನಾನು ಕಿರಣಗೆ ಒಂದು ಮಾತು ಹೇಳಿದ್ದೆ, ನಾನು ಆ ಮನೆಗೆ ಆಗಲಿ ಈ ಮನೆಗೆ ಆಗಲಿ ನಾನು ಯಾವತ್ತೂ ಹೋಗಲ್ಲ, ಇಲ್ಲ ಆದರೆ ಲೈಫ್ನ ಚಾಲೆಂಜಾಗಿ ತೊಗೊಂಡು ಬದುಕ್ತೀನಿ, ಆಗಲಿಲ್ಲ ಅಂದರೆ ನನ್ನ ಲೈಫ್ನ ಎಂಡ್ ಮಾಡ್ಕೊತೀನಿ ಹೊರತು ಆ ಎರಡು ಮನೆಗೆ ನಾನು ಕಾಲಿಕ್ಕಲ್ಲ ಅಂತ ನಾನು ಅವತ್ತೇ ಹೇಳಿದ್ದೆ. ನನಗೆ ಎಷ್ಟು ಕೋಪ, ನಂಗೆ ನನಗೆ ಎಷ್ಟು ಬೇಗ ಅಳು ಬರುತ್ತೆ, ನಂಗೆ ಅಷ್ಟು ಸ್ವಾಭಿಮಾನ ಜಾಸ್ತಿ.
ನಾನು ಹೇಳಿದ್ದೆ ಆ ಮಾತನ್ನು ಅವನಿಗೆ. ಸೊ ಅವನೇನೋ ಕೋಪದಲ್ಲಿ ಮಾತಾಡ್ತಾಳೆ ಅಂತ ಅಂದ್ಕೊಂಡಿದ್ನೋ ಏನೋ ಗೊತ್ತಿಲ್ಲ. ಸೊ ನನಗದು ಮೈಂಡಲ್ಲಿ ಫಿಲ್ ಆಗಿಬಿಟ್ಟಿತ್ತು. ಒಂದು ಕಡೆ ಬೀಗ, ಒಂದು ಕಡೆ ಮನೆಗೆ ಬೇಡ. ಸೊ ಅವತ್ತು ನಾನು ಎರಡೂ ಮನೆಗೆ ಬೇಡ ಆದವಳಾಗೋದೆ. ಅಷ್ಟೊಂದು ಬೇಡ ಅನ್ನಿಸ್ಕೊಂಡು ಅಂಥ ಕಷ್ಟ ಕಾಲದಲ್ಲಿ ಬೇಡವಾಗಿರೋಳು, ಮತ್ತು ನಾನು ನಾಳೆ ಏನೇ ಸಂಪಾದನೆ ಮಾಡಿದ್ರು ಅವೆರಡು ಮನೆಗೆ ನಾನು ಹೋಗಬಾರ್ದು ಅನ್ನೋದು ನನ್ನ ಒಂದು ಮೈಂಡಲ್ಲಿತ್ತು. ಸೊ ಅದಾದ ಮೇಲೆ ಫೈನಲಿ ಊರಿಗೆ ಬರೋಕ್ಕೆ ಕಿರಣಂಗೆ ಇಷ್ಟ ಇರಲಿಲ್ಲ. ನಾನು ಒಂದು ವರ್ಷ ಇದ್ದ ಮೇಲೆ ಎಲ್ಲ ಊರಿಗೆ ಹೋಗೋಣ, ಯಾಕಂದರೆ ನನ್ಗೆ ನನ್ಗೆ ನನ್ನ ಮೇಲೆ ತುಂಬ ಕಾನ್ಫಿಡೆನ್ಸ್, ನನಗೆ ಗೊತ್ತು ನಾನು ಏನು ಮಾಡ್ತೀನಿ ಅನ್ನೋದು ನಂಗೆ ತುಂಬ ಕ್ಲಾರಿಟಿ ಇದೆ. ಸೊ ಕೆಲವೊಂದು ವಿಚಾರಗಳಲ್ಲಿ ನಾನು ಎಮೋಷ್ನಲಿ ಬ್ಲ್ಯಾಕ್ಮೇಲ್ ಆಗಿ ಕಳ್ಕೊಂಡಿರ್ಬೋದೇ ವಿನಃ ನಾನು ಮೋಸ ಯಾರಿಗೂ ಮಾಡಿಲ್ಲ. ಸೊ ಅದು ನನ್ನ ನನ್ನಲ್ಲಿತ್ತು. ಕಿರಣ ಇಲ್ಲ ಇಲ್ಲ ಬೇಡ, ನೀನು ಅಲ್ಲೋದ್ರೆ ತುಂಬ ವೀಕ್ ಆಯ್ತೀಯಾ, ಆ್ಯಂಡ್ ಜನಗಳ ಮೆಂಟಾಲಿಟಿ ಬೇರೆ ಇರುತ್ತೆ, ಆ್ಯಂಡ್ ಅವ್ರು ನಿನ್ನ ಹತ್ರ ನಡ್ಕೊಳ್ಳೋ ರೀತಿ ಬೇರೆ ಇರುತ್ತೆ, ಸ್ವಲ್ಪ ಡಿಸ್ಟರ್ಬ್ ಆಗ್ತೀಯಾ, ಬೇಡ ನನಗೂ ಡಿಸ್ಟರ್ಬ್ ಆಗುತ್ತೆ ಅಂತ ಅವ್ನು ಹೇಳ್ದ. ನಾನು ಹೇಳ್ದೆ ಪರವಾಗಿಲ್ಲ, ಅದಕ್ಕಿಂತ ಈ ಹುಟ್ಟಿಸಿದ ತಂದೆನೇ ನಮ್ಗೆ ಅಂತಂಥ ಮಾತೊಂದು ಬೀಗ ಹಾಕಿದ್ಮೇಲೆ ಅದಕ್ಕಿಂತ ಹೆಚ್ಚಾಗಿ ಜನ ಏನೇ ಮಾಡಿದ್ರು ನಂಗೆ ಅದು ದೊಡ್ಡದಾಗಿ ಕಾಣಿಸಲ್ಲ, ದೊಡ್ಡದಾಗಿ ನಂಗೆ ಅನ್ನಿಸೋದು ಇಲ್ಲ. ಇಲ್ಲ ನಾನು ಊರಿಗೆ ಹೋಗ್ಬೇಕಂತ ಹಠ ಮಾಡಿ ಕರ್ಕೊಬಂದೆ. ಕರ್ಕೊಬಂದಮೇಲೆ ನೀವು ನೋಡಿದಾಗೆ ಮನೆಗೆ ಬಂದು ತ್ರೀ ಮಂತ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ತ್ರೀ ಮಂತ್ಸಿಗೆ ಇನ್ನೂ ಫೈವ್ ಡೇಸ್ ಇದೆ, ಟ್ವೆಂಟಿ ಫಿಫ್ತ್ ಬರಬೇಕು. ಸೊ ಹಾಗಾಗಿ ಸೈಟಲ್ಲಿ ಏನೋ ಒಂದು ಮಾಡೋಣ ಅಂತ ಅಂಗಡಿ ಕಟ್ಟೋಕ್ಕೆ ಅಂತ ಹೋಗಿದ್ದು. ಸೊ ಅಂಗಡಿ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಆ ಟೈಮಲ್ಲೇ ಈ ಮನೆಯಿಂದ ನಂಗೆ ತುಂಬ ಬೇಜಾರಾಯಿತು. ಈ ಮನೆ ವಾತಾವರಣಕ್ಕೆ ನನಗೆ ಕೆಲವೊಂದು ಮಾತುಗಳು ತುಂಬ ಹರ್ಟ್ ಆಯಿತು ಮನಸ್ಸಿಗೆ. ಆ್ಯಂಡ್ ಕೆಲವೊಂದು ಜನಗಳು ಮಾಡುವಂಥ ಒಂದು ಇದು ನಂಗೆ ಸಖತ್ ಹರ್ಟ್ ಆಯಿತು. ನಾನು ಅದನ್ನು ಯಾವಾಗಲಾದರೂ ನಿಮ್ಗೆ ಕ್ಲಿಯರಾಗಿ ಹೇಳ್ತೀನಿ, ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟಪಡಲ್ಲ ನಾನು. ಸೊ ನೆಮ್ಮದಿಯಾಗಿರೋಣ ಒಂದು ಹತ್ತು ವರ್ಷ ಆಮೇಲೆ ಮನೆ ಕಟ್ಟೋಣ ಅಂತ ಈ ಮನೆಗೆ ನಾವು ಬಂದಿದ್ದು. ಸೊ ನನಗೆ ಯಾಕೋ ಪರ್ಸ್ನಲಿ ಮತ್ತೆ ಮತ್ತೆ ಅದೇ ಥರ ಹರ್ಟ್ ಆಗೋಕ್ಕೆ ಶುರುವಾಯಿತು. ನಂಗೆ ಮನಸ್ಥಿತಿನೇ ನನಗೆ ನೆಮ್ಮದಿ ಇಲ್ದಂಗೆ ಆಗೋಯ್ತು ಈ ಮನೆಯಲ್ಲಿ. ಸೊ ಆವಾಗ ನಂಗೆ ಅನ್ನಿಸ್ತು, ಇಲ್ಲ ಬೇಡ, ನಾನು ಮನೆ ಕಟ್ಬೇಕು. ಕಿರಣಂಗೆ ಹೇಳ್ದೆ, ನಾನು ಆಲ್ರೆಡಿ I decided, ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ, ನನಗೆ ಪದೇ ಪದೇ ಬೇರೆಯವ್ರ ಕೈಲೆಲ್ಲ ನಂಗೆ ಅನ್ನಿಸ್ಕೊಳ್ಳೋಕೆ ನಾನು ತಯಾರಿಲ್ಲ. ನನ್ನ ಪಾಡಿಗೆ ನಾನು ಬದುಕೋಕ್ಕೂ ನನ್ನ ಕೈಲಿ ಆಗ್ತಾಯಿಲ್ಲ ಅಂದಾಗ ಇನ್ನು ಲೈಫು ನಂಗೆ ಬೇಡ ಅನಿಸ್ಬಿಟ್ಟಿದೆ. ನನಗೆ ಮನೆ ಕಟ್ಟಬೇಕು ನಾನು. ಯಾಕಂದರೆ ನಮಗೆ ಸಾಲ ಮಾಡೋದಕ್ಕಾಗಲಿ, ಲೋನ್ ತೊಗೊಂಡು ಇ ಎಮ್ ಐ ಕಟ್ಟೋಕ್ಕಾಗಲಿ ನಮ್ಗೆ ಇಷ್ಟ ಇರಲಿಲ್ಲ. ಯಾಕಂದರೆ ನಂಗೆ ಪರ್ಸ್ನಲಿ ನಂಗೆ ಕಮಿಟ್ಮೆಂಟ್ ಮಾಡಿಕೊಂಡು ಅದನ್ನೆಲ್ಲ ಬರ್ಡನ್ ಮಾಡಿಕೊಂಡು ನಂಗೆ ನಂಗೆ ಲೈಫ್ ಲೀಡ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಕಿರಣ ಹೆಂಗೆ ಹೇಳಿದ ಅಂದರೆ, ಒಂದು ಟೂ ತ್ರೀ ಇಯರ್ಸ್ ಆರಾಮಾಗಿರೋಣ, ಆಮೇಲೆ ಬೇಕಾದ್ರೆ ಈಗ ಸ್ವಲ್ಪ ಸುಧಾರಿಸ್ಕೊ ಈ ನೋವಿಂದ ಈ ಕಷ್ಟದಿಂದ ಎಲ್ಲ. ಸೊ ಇದೆಲ್ಲ ಮುಗಿದ ಮೇಲೆ ಒಂದು ಟೂ ತ್ರೀ ಇಯರ್ಸ್ ಆದಮೇಲೆ ಇನ್ನೂ ಸ್ವಲ್ಪ ದುಡ್ಡು ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಕಟ್ಕೊಂಡು ಹೋಗೋಣ ಅಂತ ಅವ್ನು ನನಗೆ ತಾಳ್ಮೆಯಿಂದ ಇರಿಸಿದ್ದ. ಸೊ ಓಕೆ, ಅವನ ಮಾತಿಗೂ ರೆಸ್ಪೆಕ್ಟ್ ಮಾಡೋಣ ಅಂತ ಸುಮ್ಮನಾದೆ. ಮತ್ತೆ ನನಗೆ ರಿಪೀಟ್ ಅದೇ ನೋವಾಯಿತು. ಸೊ ಪದೇ ಪದೇ ನನ್ನ ಕೈಲಿ ಸಹಿಸ್ಕೊಳ್ಳೋವರೆಗೂ ಸಹಿಸ್ಕೋಬೋದು, ಅದು ಮೀರಿ ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ.
ಸೊ ಒಂದು ಮನೆ ಕಟ್ಟೋಷ್ಟಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಇತ್ತು ಅದು ನನ್ನ ಹತ್ರ ಇತ್ತು. ಸೊ ಇಲ್ಲ, ನಾವು ಮನೆ ಕಟ್ಟೋಣ, ಯಾಕಂದರೆ ಇಲ್ಲಿ ಸಾಲ ಮಾಡ್ತಾಯಿಲ್ಲ, ಲೋನ್ ತೊಗೋತಾ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ ಎಂಥದ್ದಿಲ್ಲ. ಸೊ ನಮ್ಮ ಹತ್ರ ಇದೇ ಇನ್ವೆಸ್ಟ್ ಮಾಡಿ ಕಟ್ಟೋದು ಅಂದರೆ ಓಕೆ ಕಟ್ಟೋಣ ಅಂತ. ಬಟ್ ಅವನಿಗೆ ಹೆಂಗೆ ಅಂದರೆ ನಾವಿಬ್ಬರು ಡೂಪ್ಲೆಕ್ಸ್ ಮಾಡೋಣ ಅಂತ ಫಿಕ್ಸ್ ಆಗಿದ್ವಿ. ಸೊ ಡೂಪ್ಲೆಕ್ಸ್ ಮನೆ ಕಟ್ಟೋಣ ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿ ಅದಕ್ಕೆ ಇನ್ನೂ ಸ್ವಲ್ಪ ಅಮೌಂಟ್ ಇನ್ನೂ ಜಾಸ್ತಿ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಮೆಂಟಾಲಿಟಿ ನಾವು ಇದು ಮಾಡಿದ್ವಿ. ಸೊ ಇವಾಗ ನನಗೆ ಹೇಗೆ ಅಂದರೆ, ಇಲ್ಲ ನನ್ನ ಇವಾಗ ಒಂದು ಪ್ಲ್ಯಾನಿಂಗ್ ಪ್ರಕಾರನೇ ಮಾಡ್ಕೊಂಡು ಹೋಗ್ಬಿಡೋಣ, ನಂಗೆ ಇಲ್ಲಿ ಇಷ್ಟ ಇಲ್ಲ ನಂಗೆ ಇರೋದಕ್ಕೆ. ಯಾಕಂದರೆ ನಾನು ಆವೆರಡು ಮನೆಗೆ ನಾನು ಹೋಗೋಕ್ಕೆ ಇಷ್ಟಪಡದೇ ಇರೋಳು. ನಾನು ಆಲ್ರೆಡಿ I decided ಏನಂದರೆ ನನ್ನ ಲೈಫಲ್ಲಿ ಇನ್ನು ಆ ಮನೆಗೆ ಹೋಗಿ ಹೋಗೋದು ಬೇಡ. ಯಾಕಂದರೆ ಒಂದು ಮನೆ ಬೀಗ ಒಂದು ಮನೆ ಬೀಗ ಓಪನ್ ಇದ್ದರೂ ಸೇರಿಸೋ ಸೇರ್ಸೋಕ್ಕೆ ಇಷ್ಟ ಇಲ್ಲ. ಅವೆರಡು ಮನೆಗೆ ನಾನು ಮತ್ತೆ ಹೋದರೆ ನನ್ನತನನ ನಾನು ನನ್ನ ಚಪ್ಪಲಿಲಿ ಹೊಡ್ಕೊಂಡಂಗೆ. ಸೊ ಬದುಕಿದ್ರೆ ಸ್ವಾಭಿಮಾನದಿಂದ ಬದುಕೋಣ ಅನ್ನೋ ಒಂದೇ ಒಂದು ಮೆಂಟಾಲಿಟಿಯಿಂದ ನಾನು ನಾನು ಹೋಗಲ್ಲ ಅಂತ ನಾನು ಆಲ್ರೆಡಿ I decided. So ನಾನೇನಾದರೂ ಮಾಡ್ಕೋಬೇಕು, ಯಾರು ನಮ್ಮಿಬ್ಬರನ್ನ ಆಚೆ ಹಾಕಬಾರ್ದು, ಯಾರು ನಾವು ಸೇರಿಸಲ್ಲ ಅಂತ ಅನ್ನಬಾರ್ದು, ಅಂಥ ಮನೆಗೆ ನಾವು ಹೋಗಬೇಕು ಅನ್ನೋ ಕಾರಣಕ್ಕೆ ಮನೆ ಕಟ್ತಾಯಿದ್ದೀವಿ. ಸೊ ಈ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ನಂಗೆ ತುಂಬ ಹೆಮ್ಮೆ ಇದೆ. ಏಕೆಂದರೆ ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ಅಷ್ಟು ನನಗೆ ಸ್ಟ್ರಾಂಗ್ ಮೈಂಡೆಡ್ ಇರಲೇ ಇಲ್ಲ. ನೀವು ಅಷ್ಟೊಂದು ಮೆಸೇಜಸ್ ಮಾಡಿದ್ರಿ, ನಿಮ್ಮಲ್ಲಿ ಒಳ್ಳೆತನ ಇದ್ದರೆ ನಿಮ್ಗೆ ಮಾ ಮೋಸ ಮಾಡಿರೋ ಮುಂದೆನೇ ನೀವು ಬದುಕು ತೋರಿಸಿ ಬದುಕ್ತೀರಾ ಅಂತ. ಖಂಡಿತ ಇವತ್ತು ಆ ಒಂದು ಹಂತಕ್ಕೂ ಹೋಗ್ತಾಯಿದ್ದೀವಿ. ಮನೆ ಪಿಲ್ಲರ್ ಆಗಿಬಿಟ್ಟಿದೆ ಆಗಲೇ. ನಿಮ್ಮ ಹತ್ರ ನಾನು ಮುಂಚಿತವಾಗಿ ಶೇರ್ ಮಾಡಬೇಕಿತ್ತು. ನಿಜವಾಗ್ಲೂ ನನಗೆ ಆ ಸ್ಟ್ರೆಸ್ಸಲ್ಲಿ ಆ ಒಂದು ಒಂದು ಟೈಮಲ್ಲಿ ನನ್ನ ಕೈಯಲ್ಲಿ ಆಗಲೇ ಇಲ್ಲ ನನಗೆ ವೀಡಿಯೋಸ್ ಮಾಡೋಕ್ಕೆ. ಯಾಕಂದರೆ ನಂಗೆ ಅಷ್ಟು ಗಾಬರಿ, ಅಷ್ಟು ಸ್ಟ್ರೆಸ್ಸು. ಮಾರ್ನಿಂಗ್ ಹೋದರೆ ಇನ್ನು ಬರ್ತಿದ್ದಿದ್ದೆ ಈವ್ನಿಂಗು. ಸೊ ಅಂಗಡಿ ಕಟ್ಟಿದ್ದು ಡೆಮಾಲಿಷ್ ಮಾಡಿಬಿಟ್ವಿ. ಯಾಕಂದರೆ ಒಂದೇ ಸಲ ಮನೆ ಅಂಗಡಿ ಎಲ್ಲನೂ ಕನ್ಸ್ಟ್ರಕ್ಷನ್ ಇದು ಮಾಡೋಕ್ಕೆ ಬಿಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಒಂಥರ ಎಲ್ಲರಿಗೂ ನಾನು ಒಂದು ಮಾತು ಹೇಳ್ತೀನಿ, ನಿಮ್ಮಲ್ಲಿ ಒಳ್ಳೆತನ ಇದ್ದರೆ ತುಳಿಯೋರು, ಮಾತಾಡೋರು, ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡೋರು, ನಿಮ್ಮ ಬಗ್ಗೆ ಕೆಟ್ಟದ್ದು ಮಾತಾಡೋರು, ಅವ್ರು ಸಾವಿರ ಮಾತಾಡ್ಕೊಳ್ಳಿ, ಬಟ್ ಒನ್ ಡೇ ಅನ್ನೋದು ನಿಮ್ಗೆ ಬರುತ್ತೆ. ಆ ದಿನ ನಿಮ್ಮ ನಿಮ್ಮಲ್ಲಿ ತುಂಬ ಒಳ್ಳೆತನ ಇದ್ದರೆ ಆದಷ್ಟು ಬೇಗನೆ ಬರುತ್ತೆ. ಇವಳೇನಪ್ಪ ಒಳ್ಳೆತನ, ಯಾಕೆಂದರೆ ಒಳ್ಳೆತನ ಒಂದೇ ಕಾಯೋದು, ಬೇರೆ ಏನೂ ಕಾಯಲ್ಲ. ಆಸ್ತಿ ಅಂತಸ್ತು ಇವತ್ತು ನನ್ನ ಹತ್ರ ಎಲ್ಲ ಇತ್ತು, ಬೀಗನೇ ಹಾಕಿ ಕಳಿಸ್ಬಿಟ್ರು. ಈ ಕಿರಣರ್ ಫ್ಯಾಮಿಲಿ ಕಡೆ ಹೋದಾಗ ನಮ್ಗೆ ಬೇಡಕ್ಕೆ ಬೇಡ ನನ್ನನ್ನು ಅಂದ್ಬಿಟ್ರು. ಅವತ್ತಿನ ದಿವಸಕ್ಕೆ ಜನ ಹೆಂಗೆ ಮಾತಾಡಿದ್ರು ಅಂದರೆ, ಅವಳಿಗೆ ಅಪ್ಪನ ಮನೆಯೂ ಇಲ್ಲ, ಗಂಡನ ಮನೆಯೂ ಇಲ್ಲ, ಗಂಡನ ಕರ್ಕೊಂಡು ಇಟ್ಟಾಡ್ತಾವಳೆ ಅಂದರು.
I swear, ನಾನು ಇವತ್ತು ಹೇಳ್ತೀನಿ ಕಿರಣಂಗೆ, ಮಲ್ಕೊಳ್ಳೋಕೆ ಮುಂಚೆ ದಿನಾ ಒಂದೊಂದು ಮಾತು ಹೇಳ್ತಾ ಇರ್ತೀನಿ ಅವಳಿಗೆ. ಇನ್ ಇವಾಗೂ ನನ್ನ ಕಿವಿಲಿ ಹೆಂಗೆ ಪದ ಹಾಡ್ತಿರುತ್ತೆ, ಅವಳಿಗೆ ಸರಿಯಾಗಾಯಿತು ಸರಿಯಾಗಾಯ್ತಲ್ಲ ಅವಳಿಗೀಗ ಅಂತ ಮಾತಾಡಿದವರೇ ಹೆಚ್ಚು. ಖಂಡಿತ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸರಿಯಾಗೇ ಆಯ್ತು ಈಗ. ಎಲ್ಲ ಮೂಲೆಯಲ್ಲಿ ಇದ್ದೋಳು ಮೇನ್ ರೋಡಿಗೆ ಬಂದಿದ್ದೀನಿ, ಅಷ್ಟೇ ಆಗಿದ್ದು ಸರಿಯಾಗಿ. ನಿಮ್ಮಲ್ಲಿ ಒಳ್ಳೆತನ ಇದ್ದರೆ ಜನ ಎಷ್ಟೇ ಏನೇ ಮಾಡಿದ್ರೂ ನಮ್ಮಲ್ಲಿ ಒಳ್ಳೆತನ ಇರೋದಿದ್ರೆ ದೇವ್ರ ಕೈ ಹಿಡ್ದೈತೆ ತಾನೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ನಾನು ಕೊಚ್ಕೊಳ್ಳೋಕೆ ಹೇಳ್ತಾ ಇಲ್ಲ. ಅವತ್ತೇನಾದರೂ ನಾನು ನಾನು ಯಾರಿಗೂ ಬೇಡವಾದವಳು ಅಂತ ಏನಾದರೂ ಸೂಸೈಡ್ ಮಾಡಿಕೊಂಡು ಏನಾದರೂ ನನಗೆ ಹಾನಿ ಮಾಡ್ಕೊಂಡಿದ್ದಿದ್ರೆ ಬಟ್ ಇವತ್ತು ಈ ಲೈಫ್ನ ನಾನು ನೋಡೋಕ್ಕಾಗ್ತಿರ್ಲಿಲ್ಲ. ಸೊ ಆದಷ್ಟು ಬೇಗನೆ ದೇವ್ರು ನನ್ನ ಕೈ ಹಿಡ್ದ ಅಂತ ಹೇಳ್ಬೋದು. ಯಾಕೆಂದರೆ ಅಪ್ಪನ ಮನೆ ಹಾಳು ಮಾಡಿ ಬಂದಿಲ್ಲ, ನಾನು ಉದ್ಧಾರ ಮಾಡಿ ಬಂದಿದ್ದೀನಿ. ನಾನು ಎಲ್ಲೇ ಹೋದರೂ ಉದ್ಧಾರ ಆಗ್ತೀನಿ ಅಂತ ನಾನು ಆಲ್ರೆಡಿ ಹೇಳಿದ್ದೆ ನಿಮ್ಮ ಹತ್ರ. ಸೊ ಬಟ್ ಅದು ಟೈಮ್ ತೊಗೊತಾಯಿತ್ತು, ನಾನು ಅದರಿಂದ ಆಚೆ ಬರೋದಕ್ಕೆ ಫುಲ್ಲು ಟೈಮ್ ತೊಗೊತಾಯಿತ್ತು. ಸೊ ಹಾಗಾಗಿ ನಾನು ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಮಾಡ್ತಾಯಿರೋದು. ಸೊ ಆವಾಗ ಬೀಗ ಹಾಕಿ ಅವರು ನಮ್ಮನ್ನು ಕಳಿಸಿ ಇಷ್ಟೆಲ್ಲ ಮಾಡಿ ಎಲ್ಲ ಆದಮೇಲೂ ಇವತ್ತು ಬಂದು ನಿಮ್ಮ ಮುಂದೆ ಕುತ್ಕೊಂಡು ಮಾತಾಡೋಕ್ಕೆ ತುಂಬ ಹೆಮ್ಮೆ ಅಂತ ನನಗನ್ಸುತ್ತೆ. ಯಾಕೆ ಅಂದರೆ ನನಗೆ ಅದು ಹೆಂಗೆ ಹೇಳಬೇಕೋ ಏನೋ ಗೊತ್ತಿಲ್ಲ. ಆವತ್ತಿನ ಆವತ್ತಿನ ದಿನಾನ ನಾನು ನೆನ್ಸ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ಇವತ್ತು ನಮ್ಮಮ್ಮ ಇದ್ದಿದ್ರೆ ತುಂಬ ಖುಷಿ ಪಡೋರು. ಇವತ್ತು ಬಂದು ನಿಮ್ಮ ಹತ್ರ ಆವತ್ತಿನ ಡೇಸ್ನ ನಾನು ಹತ್ಕೊಂಡು ಹೇಳ್ದಾಗ ಆ ಒಂದು ವೀಡಿಯೋಸ್ನ ನೋಡ್ಕೊಂಡು ನಕ್ಕಿದವರೇ ತುಂಬ ಜನ. ಯಾರೂ ನನ್ನ ಕೈ ಹಿಡಿಯೋಕೆ ಬರಲಿಲ್ಲ. ಅವತ್ತು ನಾನು ನನ್ನ ಗಂಡ ರಾಮನಗರದಲ್ಲಿದ್ದಾಗ ಯಾರು ಕೂಡ ಬಂದು ನನ್ನ ನಮ್ಮಿಬ್ರೂ ಅಷ್ಟೇ, ನೀವು ಹೆಂಗಿದ್ದೀರಾ, ಸತ್ತಿದ್ದೀರಾ, ಬದುಕಿದ್ದೀರಾ, ಅಥವಾ ಇವರಿಬ್ಬರು ಬದ್ ಜೀವಂತವಾಗಿದ್ದಾರಾ ಅಂತ ನಮ್ಮನ್ನು ಯಾರೂ ನೋಡೋಕ್ಕೆ ಬಂದಿಲ್ಲ. ಯಾವ ಫ್ರೆಂಡ್ಸು, ರಿಲೇಟಿವ್ಸು, ಪೇರೆಂಟ್ಸು, ಅಣ್ಣ, ತಮ್ಮ, ಅಕ್ಕ, ತಂಗಿ, ಯಾವ ಬಂಧು ಬಳಗ ಯಾರೂ ಇಲ್ಲ ನಮಗೆ. ಸೊ ಇವತ್ತು ನಾವಿಬ್ಬರು ಸ್ವಂತ ದುಡ್ದು ಸ್ವಂತ ದುಡಿಮೆಲಿ ನಾವು ಸೈಟ್ ತೊಗೊಂಡಾಗೂ ಹತ್ತು ರೂಪಾಯಿ ಯಾರ್ದು ನಾವು ತೊಗೊಂಡಿಲ್ಲ. ಆ್ಯಂಡ್ ಯಾರೂ ನಮ್ಗೆ ಸಹಾಯ ಮಾಡಿಲ್ಲ ಸೈಟ್ ತೊಗೊಳ್ಳೋಕ್ಕೆ. ಆ್ಯಂಡ್ ಇವತ್ತು ಮನೆ ಕಟ್ಟಬೇಕಾದ್ರೂ ಅಷ್ಟೇ ಯಾರೂ ನಮಗೆ ಸಹಾಯ ಮಾಡಿಲ್ಲ. ನಾವು ನಾವು ಸ್ವಂತವಾಗಿ ಮಾಡ್ಕೊತಾ ಇರೋ ಮನೆ. ಸೊ ಕೆಲವೊಬ್ಬರು ಲೋನ್ ಅಂತೆ, ಅದು ನಥಿಂಗ್, ಯಾವ ಲೋನ್ ಇಲ್ಲ, ಯಾವ ಸಾಲ ಇಲ್ಲ, ಏನೂ ಇಲ್ಲ. ನಮ್ಮ ಸೇವಿಂಗ್ಸಿಂದಲೇ ನಾವು ಮನೆ ಕಟ್ಕೊತಾ ಇರೋದು. ಸೊ ಇವಾಗ ಪಿಲ್ಲರ್ವರೆಗೂ ಬಂದಿದೆ. ತುಂಬ ಖುಷಿಯಾಗಿದೆ ನನಗೆ. ಆ್ಯಂಡ್ ಯಾರೆಲ್ಲ ನನಗೆ ಸ್ಟಾರ್ಟಿಂಗಲ್ಲಿ ತುಂಬ ವಿಶಸ್ ಮಾಡಿದ್ದೀರಾ, ಅಕ್ಕ ನಿಮ್ಗೆ ಇವತ್ತು ಅವಮಾನ ಮಾಡಿ ಆಚೆ ಕಳಿಸ್ದವ್ರ ಮುಂದೆ ನೀವು ಬದುಕ್ತೀರಾ ಅಂತ ಯಾರು ಹೇಳಿದ್ದೀರಾ, ಅವ್ರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬರು ಕೆಳಗೆ ಬಿದ್ದಾಗ ತುಳಿಯೋರೇ ತುಂಬ ಆಗ್ಬಿಡ್ತಾರೆ. ಆ ಲೈಫ್ನ ನಾನು ನೋಡ್ಬಿಟ್ಟಿದ್ದೀನಿ. ಸೊ ಅದಾದಮೇಲೆ ಲಾಸ್ಟಲ್ಲಿ ಇನ್ನೂ ಒಂದು ಮಾತು ಹೇಳಬೇಕು. ಕೆಲವೊಬ್ಬರು ನಾವು ಮನೆ ಕಟ್ಟೋದನ್ನೇ ಸಹಿಸೋಕ್ಕಾಗದೆ ಎಲ್ಲೋ ಕೂತ್ಕೊಂಡು ಫೋನ್ ಮಾಡಿ ನಮ್ಮ ಬಗ್ಗೆ ಕೆಟ್ಟದಾಗೂ ಕೂಡ ಮಾತಾಡ್ತಾಯಿದ್ದಾರೆ. ಅವರಿಗೆಲ್ಲ ನಾನೇನು ಅಂದರೆ, ಬೊಗಳೋ ನಾಯಿ ಯಾವತ್ತೂ ಕಚ್ಚಲ್ವಂತೆ, ಕೈಲಾಗ್ದವನು ಅಷ್ಟೇ ಅಂತೆ ಅಪಪ್ರಚಾರಗಳು ಮಾತಾಡೋದು. ನಿನ್ನ ಕೈಲಾಗ್ದವ್ನು ಕೈಲಾಗದೇ ಇರೋ ಥರನೇ ಇದೆಯಾ, ಬಟ್ ಆದರೆ ನಾವೆಲ್ಲ ಸಾಧನೆ ಮಾಡಿ ತೋರಿಸಿದ್ದೀವಿ. ನಾವು ಯಾವ ಅಪ್ಪ ಅಮ್ಮನ ದುಡ್ಡಿಗಾಗಲಿ, ಅಪ್ಪ ಅಮ್ಮನ ಆಸ್ತಿಗಾಗಲಿ, ಅಥವಾ ನಮ್ಮ ಒಂದು ಫ್ಯಾಮಿಲಿ ಹತ್ರ ಯಾರ ಹತ್ರನೇನೋ ಕಿತ್ಕೊಂಡು ಬಂದು ಇವತ್ತು ನಾವೇನು ಸಂಪಾದನೆ ಮಾಡಿಲ್ಲ. ನಮ್ಮ ಒಳ್ಳೆತನ ಇರೋದ್ರಿಂದ, ನಾವೆಲ್ರಿಗೂ ಒಳ್ಳೇದು ಬಯಸೋದ್ರಿಂದ ನಾವು ಚೆನ್ನಾಗೇ ಇದ್ದೀವಿ. ನಮ್ಮ ಕೆಲಸದಿಂದ ನಿಮ್ಗೆ ಆನ್ಸರ್ ಮಾಡೋದೇ ನಿಮ್ಗೆ ತಡ್ಕೊಳಕ್ಕಾಗ್ತಾಯಿಲ್ಲ ಅಂದರೆ, ಬಟ್ ನಾವೇನೋ ಅಚೀವ್ ಮಾಡಿದ್ದೀವಿ ಅಂತ. ನೀನು ಬೊಗಳಿ ಬೊಗಳಿ ಅಲ್ಲೇ ಇದೆಯಾ, ನಾವು ಮುಂದೆ ಹೋಗ್ತಾಯಿದ್ದೀವಿ, ಅಷ್ಟು ಮಾತ್ರ ಹೇಳ್ಬೋದು ಅಷ್ಟೇ. ಕೈಲಾಗದವನ ಕೊನೆಯ ಅಸ್ತ್ರವೇ ಅಪಪ್ರಚಾರ. ಅದು ಬಿಟ್ಟರೆ ನಿನ್ನ ಕೈಲಿ ಏನೂ ಆಗಲ್ಲ. ನಾನು ನನ್ನ ಗಂಡ ಮದುವೆ ಆದಾಗೂ ಇದೇ ಅಪಪ್ರಚಾರ ನೀನು ಮಾಡಿದ್ದೆ, ಆದರೆ ನಿನ್ನ ಬಾಳಿ ಒಂದು ಸ್ಟೆಪ್ಪು ಮುಂದಕ್ಕೆ ಬರಲಿಲ್ಲ. ಇವತ್ತು ನಾನು ನನ್ನ ಗಂಡ ಆರಾಮಾಗಿ ಮನೆ ಕಟ್ಟೋದು ನಿನ್ನ ಕೈಲಿ ಸಹಿಸೋಕ್ಕಾಗ್ತಾಯಿಲ್ಲ, ಅಪಪ್ರಚಾರದ ಮಾತಾಡ್ತೀಯ ಅಂದರೆ ನಿನ್ನ ನಾಲಿಗೆ ಹೊಲಸಾಗುತ್ತೆ ವಿನಃ ನಮ್ಮ ಲೈಫ್ ಹೊಲಸಾಗಲ್ಲ. ಸೊ ನಮ್ಮ ಒಂದು ಏಳಿಗೆ ನಿನ್ನ ಕೈಲಿ ಸಹಿಸೋಕ್ಕಾಗ್ತಾಯಿಲ್ಲ ಅಂದರೆ ನಿನ್ನ ಅಸೂಯೆನೇ ನಿನ್ನನ್ನು ಸರ್ವನಾಶ ಮಾಡುತ್ತೆ. ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ನಾವೀಗ ಮನೆ ಕಟ್ಟೋಕ್ಕೆ ಶುರು ಮಾಡಿದ್ಮೇಲೆ, ನಾವು ಇದು ಮಾಡಿದ್ಮೇಲೆ ಚೆನ್ನಾಗೇ ಇದ್ಕೊಂಡು ಬೆನ್ನಿಂದ ಚೂರಿ ಹಾಕಿ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ನಾನು ಒಂದು ಕ್ಷಣ ತುಂಬ ಯೋಚನೆ ಮಾಡಿದ್ದೀನಿ. ಅವ್ರು ಮಾತಾಡಿರೋ ಪ್ರತಿಯೊಂದು ರೆಕಾರ್ಡ್ಸ್ ಇದೆ. ಸೊ ಹೆಂಗೆ ಬಂದರು, ಹೆಂಗಿದ್ರು, ಸೊ ಕೊನೆಗೆ ಹೆಂಗೆಲ್ಲ ಮಾತಾಡಿದ್ರು ಅನ್ನೋದನ್ನು ನಾನು ರೆಕಾರ್ಡೇ ಹಾಕ್ಬಿಡೋಣ ಅನ್ನೋಷ್ಟು ನನ್ನ ಕೋಪ ಇದೆ. ಬಟ್ ತಡೀತಾ ಇದ್ದೀನಿ. ಬಟ್ ಒನ್ ಡೇ ಆ ಕೆಲಸನೂ ಮಾಡ್ತೀನಿ ನಾನು. ಎಷ್ಟು ವರ್ಷ ಜನ ಹೆಂಗೆ ಮಾತಾಡ್ತಾರೆ ಅನ್ನೋದಕ್ಕೆ ನಮ್ಮ ಲೈಫು, ನಾನು ನನ್ನ ಗಂಡ ಸಂಪಾದನೆ ಮಾಡಿ ನಾವು ಬದುಕ್ತಾ ಇರೋ ಬದುಕಿಗೆ, ನಾವು ಕಷ್ಟಪಟ್ಟಿರೋ ದುಡ್ಡಿಗೆ ನೀವು ಆಸೆ ಪಡ್ತೀರಾ ಅಂದರೆ ಅದು ನಾನೇನೋ ಹೇಳೋಕ್ಕಾಗಲ್ಲ. ಬಟ್ ಆ ದೇವರೇ, ನಾನು ಹೇಳ್ತೀನಲ್ಲ, ನಾನು ನಂಬಿರೋ ಚಾಮುಂಡೇಶ್ವರಿ ತಾಯಿ ನಿಮ್ಮನ್ನೆಲ್ಲ ನೋಡ್ಕೊತಾಳೆ ಅಷ್ಟೇ ಹೇಳೋದು. ನಾನು ಯಾರ ಮನೆ ಬಾಗ್ಲಿಗೂ ಯಾವತ್ತೂ ಹಿಂಗೆ ಬಂದೇ ಇಲ್ಲ. ಇಷ್ಟು ಕಷ್ಟದಲ್ಲೂ ಯಾವತ್ತೂ ಯಾರ ಮನೆ ಬಾಗ್ಲಿಗೂ ಹಿಂಗೆ ಬಂದಿಲ್ಲ. ನೀವಾಗ ನೀವು ಬಂದು ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾಯಿದ್ದೀರಾ ಅಂದರೆ ಅದು ನೀವು ಊಟ ಮಾಡ್ತೀರಾ ಅಷ್ಟೇ. ನಾನು ಅದ್ರ ಬಗ್ಗೆ ತಲೆನೂ, ನಿಮ್ಮಂಥವ್ರ ಬಗ್ಗೆ ನಾನು ತಲೆನೂ ಕೆಡ್ಸ್ಕೊಳ್ಳಲ್ಲ. ಯಾಕೆ ಅಂದರೆ ನಿಮ್ಮಂಥವ್ರನ್ನ ನಾನು ಒಳಗೂ ಬಿಟ್ಕೊಳ್ಳಲ್ಲ. ಯಾರಿಗೆ ಈ ಮಾತು ತಲುಪಬೇಕೋ ಅವ್ರಿಗೆ ತಲುಪಿದೆ. ತುಂಬ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲೋ ಕೂತ್ಕೊಂಡು ಫೋನಲ್ಲಿ ಮಾತಾಡೋದಕ್ಕಿಂತ ಧೈರ್ಯ ಇದ್ದರೆ ಮುಂದೆ ಬಂದು ಮಾತಾಡಬೇಕು ನನ್ನ ಬಗ್ಗೆ. ಯಾಕೆ ಅಂದರೆ ಮನೆ ಕಟ್ಟೋಕ್ಕೆ ಶುರು ಮಾಡಿದ್ಮೇಲೆ ಒಂದಲ್ಲ ಒಂದು ಖ್ಯಾತೆ ಏನಕ್ಕೆ ಬೇಕಾಗಿತ್ತು ಅನ್ನೋ ಒಂದು ಮಟ್ಟಕ್ಕೂ ನಮ್ಮನ್ನು ತಲುಪಿಸ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅದಷ್ಟೇ ಬೇಜಾರಿನ ಸಂಗತಿ. ಬಟ್ ನಾವು ಅವ್ರನ್ನೆಲ್ಲ ಲೆಕ್ಕಕ್ಕೂ ತೊಗೊಳ್ಳಲ್ಲ. ಈ ಜರಡಿ ಎಳ್ದಾಗ ಏನೋ ಹೇಳ್ತಾರಲ್ಲ, ಹಾಳಾದದ್ದೆಲ್ಲ ಬಿದ್ದೋಗುತ್ತಂತೆ, ಉಳಿಯೋದೊಂದೇ ಅಷ್ಟೇ. ನಮ್ಮ ಹತ್ರ ಯಾರು ಕರೆಕ್ಟಾಗಿ ಒಳ್ಳೆತನದಲ್ಲಿದ್ದರು ಅವ್ರು ಉಳ್ಕೊಂಡ್ರು, ಯಾರಿಲ್ಲ ಅವ್ರು ಹೋದ್ರು ಅಷ್ಟೇ. ನಾನು ಹೋದವ್ರ ಬಗ್ಗೆ ತಲೆನೇ, ಯಾಕಂದರೆ ನಾನು ಅಂಥ ಕಷ್ಟದಲ್ಲಿದ್ದಾಗೆ ನೀವಿಲ್ಲ ಅಂದಮೇಲೆ ನಿಮ್ಮ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ನನಗಿಲ್ಲ. ನಿಮ್ಮಿಂದ ಏನು ನಾನು ಅನ್ನನೂ ತಿಂತಾಯಿಲ್ಲ. ಯಾಕಂದರೆ ಒಳ್ಳೆ ಕೆಳಗೆ ಬಿದ್ದಾಗೂ ಕೆಟ್ಟದ್ದು ಮಾತಾಡ್ತಾರೆ, ನಾವು ಇವಾಗ ಬದುಕ್ತಾ ಇದ್ದೀವಿ ಅಂದರೂ ಮಾತಾಡ್ತಾರೆ. ಬಟ್ ನಾನು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಒಂದು ಹಿಂಟ್ ಕೊಡಬೇಕಿತ್ತು, ಕೊಟ್ಟಿದ್ದೀನಿ, ಅದು ಅವ್ರಿಗೆ ಬಿಟ್ಟಿದ್ದು. ನಮ್ಮ ಬಗ್ಗೆ ನೀವು ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದೀರಾ ಅಂದರೆ, ನಮ್ಮ ಬಗ್ಗೆ ನೀವು ಗಾಸಿಪ್ ಮಾಡ್ತಾಯಿದ್ದೀರಾ ಅಂದರೆ, ನಿಮ್ಮನ್ನು ನಾವು ಎಷ್ಟು ಮಟ್ಟಿಗೆ ಡಿಸ್ಟರ್ಬ್ ಮಾಡಿದ್ದೀವಿ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕಷ್ಟೆ. ಸೊ ಫೈನಲಿ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇನ್ನು ನೆಕ್ಸ್ಟು ವೀಡಿಯೋಸ್ನೆಲ್ಲ ನಾನು ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತೀನಿ. ಈ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು, ಮಾಡಿದ್ದೀನಿ. Thank you so much ಎಲ್ರಿಗೂ ಅಷ್ಟೇ. ಯಾರ್ಯಾರೆಲ್ಲ ಮೆಸೇಜ್ ಮಾಡಿದ್ದೀರಾ, ನಮ್ಗೆ ಒಳ್ಳೇದು ಬಯಸಿದ್ದೀರಾ, ಎಲ್ರಿಗೂ ತುಂಬ thanks. ಇನ್ನೊಬ್ರಿಗೆ ಒಳ್ಳೇದು ಬಯಸಿದಾಗ ಅಷ್ಟೇ ನಮಗೆ ಒಳ್ಳೇದಾಗೋದು. ಇನ್ನೊಬ್ಬರು ನೋಡಿ ಅಸೂಯೆ ಪಡೋದು, ಅವ್ರು ಮನೆ ಕಟ್ತಾ ಇದ್ದಾರೆ, ಅವ್ರು ದುಡ್ಡು ಮಾಡ್ಕೊಬಿಟ್ಟಿದ್ದಾರೆ, ಅವ್ರು ಹಂಗಾಗ್ಬಿಟ್ಟಿದ್ದಾರೆ, ನಾವು ಇನ್ನೂ ಮುಂದಕ್ಕೆ ಬಂದಿಲ್ಲ ಅಂದರೆ ಅದು ನಿಮಗಿರೋ ಅಸೂಯೆ ಅಷ್ಟೇ, ನೀವು ಮುಂದಕ್ಕೆ ಬರದೇ ಇರೋದು. ಬಟ್ ನನ್ನನ್ನು ಇಷ್ಟೊಂದು ಮೋಸ ಮಾಡಿ ನನ್ನ ಹತ್ರ ಎಲ್ಲ ಕಿತ್ಕೊಂಡ್ರೂ ನಾವು ಇನ್ನೂ ಬದುಕ್ತಾ ಇದ್ದೀವಿ ಅಂದರೆ ಅದು ನಮಗಿರೋ ಮನಸ್ಥಿತಿ ಅಷ್ಟೇ. ಎಲ್ರಿಗೂ ಒಳ್ಳೆಯದನ್ನೇ ಬಯಸಿ ಅಷ್ಟು ಮಾತ್ರ ಹೇಳ್ಬೋದು. ಸೊ ಮನೆ ಕಟ್ತಾ ಇದ್ದೀವಿ, ಸಾರಿ, ನೆಕ್ಸ್ಟ್ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಅಪ್ಡೇಟ್ ಮಾಡ್ತೀನಿ. ಸೊ ಇದಿಷ್ಟು, ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸೊ ಕಿರಣ ಬ್ಯುಸಿಯಾಗಿರೋದ್ರಿಂದ ವೀಡಿಯೋಸ್ ಬರೋಕ್ಕಾಗಲಿಲ್ಲ, ನೆಕ್ಸ್ಟ್ ವೀಡಿಯೋಸಲ್ಲಿ ಮಾತಾಡ್ತೀವಿ. ಸೊ ಸ್ವಲ್ಪ ಡಿಲೇ ಆಗ್ತಾಯಿದೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ, ಅಷ್ಟು ಮಾತ್ರ ಹೇಳ್ಬೋದು. Thank you so much.